Exclusive printed fancy ಸ್ಯಾರೀಸಲ್ಲಿ lace border ಇರಲಿ, ವಿತೌಟ್ ಲೇಸ್ ಇರಲಿ, ಲೈಟ್ ಕಲರ್ ಇರಲಿ, ಡಾರ್ಕ್ ಕಲರ್ ಇರಲಿ, ಮಲ್ಟಿ ಪ್ರಿಂಟ್ ಇರಲಿ, ಈ ಥರ ನೀವು ಫ್ಯಾನ್ಸಿ ಡಾರ್ಕ್ ಕಾಂಟ್ರಾಸ್ಟೆಡ್ ಕಲರ್ಸ್ನಿಂದ ಟೂ ಟೋನ್ ಶೇಡ್ಸ್ನಿಂದ ನೋಡ್ತಾ ಇರೋ ಒಂದೊಂದು ಫ್ಯಾನ್ಸಿ ಲೈಟ್ ವೆಯ್ಟ್ ಸ್ಯಾರೀಸ್ನಿಂದ ಮಲ್ಟಿಪಲ್ ಫ್ಯಾಬ್ರಿಕ್ ಆಫ್ ಸ್ಯಾರೀಸ್ ನೀವು ನೋಡ್ತಾ ಇರೋದು. ಈ ಸೆಕ್ಷನಲ್ಲಿ printed cum fancy sarees with lace border, without lace, catalogue and non catalogue sarees ನೀವು ನೋಡ್ತಾ ಇದ್ದೀರಾ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ನಿಂದ ಫ್ರೆಂಡ್ಸ್. ಹೌದು, ಇವತ್ತು ನಾನು ನಿಮಗೋಸ್ಕರ ತಂದಿರೋದು ಓನ್ಲಿ ಪ್ರಿಂಟ್ ಕಮ್ ಫ್ಯಾನ್ಸಿ ಸ್ಯಾರೀಸಲ್ಲಿ ಕ್ಯಾಟ್ಲಾಗ್, ನಾನ್ ಕ್ಯಾಟ್ಲಾಗ್ ಬೇಸ್ ಸ್ಯಾರೀಸ್ ತಂದಿದ್ದೀನಿ. ಇವತ್ತು ತಂದಿರೋ ಸ್ಯಾರೀಸ್ ಎಲ್ಲ 400 ರೂಪಾಯಿನಿಂದ 600 ರೂಪಾಯಿ ಒಳಗಡೆ ನೀವು ಪರ್ಚೇಸ್ ಮಾಡ್ಕೋಬೋದು. ಈ ಸ್ಯಾರೀಸಲ್ಲಿ ಪ್ರಿಂಟು ಇರುತ್ತೆ, ವರ್ಕು ಇರುತ್ತೆ. ಸೊ ಟೆಸಲ್ಸ್ ಇರುತ್ತೆ, ಬಟ್ ಲೇಸ್ ಬಾರ್ಡರು ಇದೆ, ವಿತೌಟ್ ಲೇಸು ಇದೆ. ಬಟ್ ನಮ್ಮ ಸೌತಲ್ಲಿ ಅಷ್ಟು ಲೇಸ್ ಬಾರ್ಡರ್ ಸ್ಯಾರೀಸ್ ಡಿಮ್ಯಾಂಡೆಡ್ ಇಲ್ಲ. ಬಟ್ ಇವತ್ತು ತಂದಿರೋದು multiple fabric with designer fancy printed saree, printed fancy sarees ತಂದಿದ್ದೀನಿ. So resellers, printed saree fancy resellers, dealers, wholesalers ಈ ಕಲೆಕ್ಷನ್ಸು ಬೇಗ ಆರ್ಡರ್ ಪ್ಲೇಸ್ ಮಾಡಿ ಎಂಜಾಯ್ ಮಾಡಿ, ಕಸ್ಟಮರ್ಗೆ ಸ್ಯಾಟಿಸ್ಫೈ ಮಾಡ್ಬೋದು. ಕಡಿಮೆ ಬೆಲೆಯಲ್ಲಿ ಪರ್ಚೇಸ್ ಮಾಡ್ಕೊಳ್ಳೋಕ್ಕೆ ಈ collections trending and unique season varieties. So subscribe ಮಾಡಿಕೊಂಡು ಬೇಗ ಕಲೆಕ್ಷನ್ಸ್ನ ಎಂಜಾಯ್ ಮಾಡಿಕೊಂಡು ನಿಮ್ಮ ಬಿಸ್ನೆಸ್ಸಲ್ಲಿ, ವ್ಯಾಪಾರದಲ್ಲಿ ಆ್ಯಡ್ ಮಾಡಿ. ಸೊ ಪ್ರಿಂಟ್ ಕಮ್ ಪ್ಲೇನ್ ಸ್ಯಾರೀಸಲ್ಲಿ ಈ ಥರ ನಿಮಗೆ ಸ್ಟೋನ್ಸ್ ಈ ಥರ ಪ್ಲೇಸ್ ಮಾಡಿದ್ದಾರೆ ಕಾರ್ನರ್ ಆಫ್ the sari ಸ್ಟೋನಲ್ಲಿ. ಆ್ಯಂಡ್ ಈ ಥರ ಫ್ಯಾನ್ಸಿ ಥ್ರೆಡ್ ಟಸಲ್ಸ್ ಕೊಟ್ಟಿದ್ದಾರೆ. ಶಿವಾನಿ ಅಂತ ಕೋಡ್ ಬಂದಿದೆ. ಬ್ಯೂಟಿಫುಲ್ ಸ್ಯಾರಿ. ಈ ಸ್ಯಾರಿದಲ್ಲಿ ನಿಮಗೆ ಬಂದ್ಬಿಟ್ಟು beautiful two tone shade highlight ಮಾಡಿರೋದು. ಆ್ಯಂಡ್ ಇದರಲ್ಲಿ ಬ್ರಾಕೆಟ್ ಪ್ಯಾಟರ್ನ್ ವಿತ್ ಬ್ಲೌಸ್ ಬಂದಿದೆ. ಇದು ಬಂದ್ಬಿಟ್ಟು running blouse, dark green colour, fancy ಥರ ಸ್ಮಾಲ್ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಬಂದಿರೋದು ಈ ಸ್ಯಾರಿ. ನೆಕ್ಸ್ಟ್ ಸ್ಯಾರಿ ಸ್ವಲ್ಪ ಗ್ಲಾಸಿ ಬೇಕು, ಸ್ಯಾಟಿನ್ ಬಾರ್ಡರ್ ಬೇಕು ಸ್ಯಾರೀಸಲ್ಲಿ. ಇದು ಬಂದ್ಬಿಟ್ಟು ಲೇಸಲ್ಲಿ ರೈನ್ಬೋ ಸ್ಟೋನ್ ಕವರ್ ಮಾಡಿದ್ದಾರೆ. Beautiful saree, light lavender colour, Pragya collections ಅಂತ light glossy, light satin, light satin ಅಂತ ಈ ಥರ ಫ್ಯಾನ್ಸಿ ಟಸಲ್ಸ್ ಕೊಟ್ಟಿರೋ beautiful glossy printed cum fancy designer ಸ್ಯಾರೀಸಲ್ಲಿ ಈ ಥರ ಸ್ಯಾರೀಸು ನೀವು ಪರ್ಚೇಸ್ ಮಾಡ್ಕೋಬೋದು. ವಿತ್ ಬ್ಲೌಸ್ ಇದೆ, ವಿತೌಟ್ ಬ್ಲೌಸು ನೀವು ಪರ್ಚೇಸ್ ಮಾಡ್ಕೋಬೋದು. ಪ್ರತಿಯೊಂದು ಸ್ಯಾರಿದಲ್ಲಿ ಮ್ಯಾಟ್ ಬಾರ್ಡರ್ ಸ್ಯಾರೀಸು ಇದೆ, ಪ್ರಿಂಟೆಡ್ ಕವರ್ಡ್ ಪ್ರಿಂಟ್ ಇದೆ ಇದರಲ್ಲಿ ಲೈಟ್ ಶಿಫಾನ್ ಬೇಸ್ಡಲ್ಲಿ. ಆ್ಯಂಡ್ ಈ ಥರ ಮ್ಯಾಟ್ ಬಾರ್ಡರು ಬಂದಿದೆ. ಪ್ಯಾರಲಲ್ ಲೈನ್ಸ್ ಹೆವಿ ಬಾರ್ಡರ್ ಎರಡು ಪಕ್ಕ ಕೊಟ್ಟಿದ್ದಾರೆ. ಸ್ಟೈಲ್ ಅಂತ ನಿಮಗೆ ಕೊಟ್ಟಿದ್ದಾರೆ ಈ ಥರ ಕೋಡು. ಸೊ ಇದರಲ್ಲಿನೂ ನಿಮಗೆ ಈ ಥರ ಪ್ಯಾಟರ್ನಲ್ಲಿ ರನ್ನಿಂಗ್ ಬ್ಲೌಸ್ ಬಂದ್ಬಿಡುತ್ತೆ. ಯೂನಿಕ್ ಫ್ಯಾನ್ಸಿ ಪ್ರಿಂಟೆಡ್ ಸ್ಯಾರೀಸ್ ಬೇಕು ಅನ್ನೋರು ಈ ಕಲೆಕ್ಷನ್ಸ್ ಎಲ್ಲ ನೀವು ಪರ್ಚೇಸ್ ಮಾಡ್ಕೋಬೋದು. Next saree two tone shade foil print ಅಂತ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಸ್ಯಾರಿ, ಇಲ್ಲಿ ನೋಡಿ. ಸೊ ಈ ಕಲೆಕ್ಷನ್ಸ್ ಇದು ಬಂದ್ಬಿಟ್ಟು ನಿಮಗೆ ಸಿಲಿಕಾನ್ ಜೆರಿ ಅಂತ ಕೊಟ್ಟಿದ್ದಾರೆ, ಫಾಯಿಲ್ ಪ್ರಿಂಟ್ ಕೊಟ್ಟಿದ್ದಾರೆ, parrot green, so fancy tassels ಕೊಟ್ಟಿದ್ದಾರೆ. ಇದರಲ್ಲಿನೂ ಯೂನಿಕ್ ಡಿಸೈನ್ಸ್, ಯೂನಿಕ್ ಕಲೆಕ್ಷನ್ಸ್ ಬಂದಿರೋ ಸ್ಯಾರೀಸ್ ಎಲ್ಲ. ಸೊ ಒಂದೊಂದು ಸ್ಯಾರಿದಲ್ಲಿ ಟೂ ಟೋನ್ ಶೇಡಲ್ಲಿ light cum with blouse, without blouses ಇದೆ. ಸೊ ನಮ್ಮ ಹತ್ರ ಸ್ಯಾರಿ ಪರ್ಚೇಸ್ ಮಾಡೋ ಟೈಮಲ್ಲಿ ಫ್ಯಾಕ್ಟ್ರಿ ಬೆಲೆಯಲ್ಲಿ 630 ಮೀಟರ್ಸ್ ವಿತ್ ಬ್ಲೌಸ್ ಇದೆಯಾ ಅಂತ ನೀವು ಚೆಕ್ ಮಾಡಬೇಕು ಸೂರತ್ತಲ್ಲಿ. ಅಲ್ಲಿ ನೋಡಿ, ಈ ಸ್ಯಾರಿನೂ ಇದು ಬಂದುಬಿಟ್ಟು ನಿಮಗೆ ರನ್ನಿಂಗ್ ಬ್ಲೌಸ್ ಪ್ರಿಂಟ್ ಬಂದಿದೆ. ಆ್ಯಂಡ್ ಇದು ಬಂದುಬಿಟ್ಟು ನಿಮಗೆ ಬ್ಯೂಟಿಫುಲ್ ಫ್ಲಾರಲ್ ಟೂ ಟೋನ್ ಶೇಡಲ್ಲಿ ಫ್ಯಾನ್ಸಿ ಟಸಲ್ಸ್ ಕೊಟ್ಟಿದ್ದಾರೆ ಈ ಸ್ಯಾರಿ. ಇದು ಬಂದ್ಬಿಟ್ಟು ರೆಡ್ ರೋಸ್ ಅಂತ ಕೊಟ್ಟಿದ್ದಾರೆ. ಟೂ ಟೋನ್ ಶೇಡ್ ಇದೆ, ಪಿಂಕ್ ಕಮ್ ಹೆವಿ ಪಿಂಕ್ ಕೊಟ್ಟಿದ್ದಾರೆ. ಸೊ ಫ್ಲಾರಲ್ ಬೇಸ್ಡಲ್ಲಿ ಬಂದಿದೆ. ಒಂದೊಂದು ಸ್ಯಾರಿಗೆ ಒಂದೊಂದು ಯೂನಿಕ್ ಡಿಸೈನ್ಸ್ ಕೊಟ್ಟಿದ್ದಾರೆ. ಸೊ ಈ ಲೇಟೆಸ್ಟ್ ಕಲೆಕ್ಷನ್ಸ್ ಪ್ರಿಂಟೆಡ್ ಸ್ಯಾರಿದಲ್ಲಿ ಫ್ಯಾನ್ಸಿ ಬೇಕು ಅನ್ನೋರು ಈ ಥರ dark colour tomato red contrasted covered floral print Aradhya collections ಅಂತ ಇದನ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಒಂದೊಂದು ಕಲೆಕ್ಷನ್ಸಲ್ಲಿ heavy demanded unique collections. So ಈ ಥರ ಸ್ಯಾಟಿನ್ ಬಾರ್ಡರ್ ಬೇಸ್ಡ್ ಬೇಕು ಅನ್ನೋರು ಈ ಕಲೆಕ್ಷನ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. Next saree bold print cum ಪ್ರಿಂಟಲ್ಲಿ stone place ಮಾಡಿದ್ದಾರೆ. So beautiful colour. So bold ಪ್ರಿಂಟಲ್ಲಿ finishing ಔಟ್ಲೈನಲ್ಲಿ silver stone finishing ಕೊಟ್ಟಿದ್ದಾರೆ. ಪುಷ್ಪಮಾಲಾ ಕಲೆಕ್ಷನ್ಸ್ ಅಂತ ಕೊಟ್ಟಿದ್ದಾರೆ. ಫ್ಯಾನ್ಸಿ ಟಸಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಈ ಟೋನಲ್ಲಿ. ಸೊ ಈ ಪ್ಯಾಟರ್ನ್. ಸೊ ಇದರಲ್ಲಿ ಈ ಥರ. ಸೊ ಇದು ಬಂದ್ಬಿಟ್ಟು ರನ್ನಿಂಗ್ ಬ್ಲೌಸ್ ಬಂದಿದೆ. ಸೊ ಈ ಪ್ಯಾಟರ್ನ್. ಸೊ ಒಂದೊಂದು ಕಾಂಬಿನೇಷನ್ಸಲ್ಲಿ ಈ ಥರ ಯೂನಿಕ್ ಲೇಟೆಸ್ಟ್ ಡಿಸೈನ್ಸ್ ಬೇಕು ಅನ್ನೋರು ಜಿಪ್ಪರ್ ಪ್ಯಾಕೇಜಲ್ಲಿ ಬರುತ್ತೆ. ಸೊ ಡಿಫ್ರೆಂಟ್ ಮಲ್ಟಿಪಲ್ ವೆರೈಟೀಸಲ್ಲಿ ಬಂಚಸ್ಸು ಇದೆ. ಸೊ 150ನಿಂದ ಹೈಯೆಸ್ಟ್ 600, 700 ಒಳಗಡೆ lace border, without lace border sarees ಬೇಕು ಅನ್ನೋರು ಆ್ಯಡ್ ಮಾಡ್ಕೊಳ್ಳಿ. ವ್ಯಾಪಾರ ಮಾಡ್ತಾ ಇರೋರು ಹೊಸ ಹೊಸ ಟ್ರೆಂಡಿಂಗ್ ವೆರೈಟೀಸಲ್ಲಿ ಕಲೆಕ್ಷನ್ಸ್ ನಮ್ಮ ಹತ್ರ ಕಸ್ಟಮರ್ಸ್ ಆನ್ಲೈನ್ ಆರ್ಡರ್ ಇರಲಿ, ವಿಡಿಯೋ ಕಾಲಿಂಗ್ ಇರಲಿ, ನೀವು ಪರ್ಚೇಸ್ ಮಾಡಿಕೊಂಡು ಆರ್ಡರ್ ಪ್ಲೇಸ್ ಮಾಡಿಕೊಂಡು ಕಸ್ಟಮರ್ನ ಸ್ಯಾಟಿಸ್ಫೈ ಮಾಡ್ಬೋದು. ಸೊ ಈ ಥರ ಸ್ಯಾರೀಸು ನಮಗೆ ವಿತ್ ಬ್ಲೌಸ್ ಇದೆ. ಸೊ ಲೇಸ್ ಅಂದರೆ ಲೇಸ್ ಬಾರ್ಡರ್ ಸ್ಯಾರೀಸು ಇದೆ. ಸೊ ಫ್ಯಾನ್ಸಿ ಸ್ಯಾರೀಸ್, ಈ ಥರ designer blouses, fancy print cum blouses ಇದೆ. ಈ ಥರ ಟೂ ಟೋನ್ ಶೇಡಲ್ಲಿ ಈ ಸ್ಯಾರೀಸು ಇದೆ. ಸೊ ಫ್ರೆಂಡ್ಸ್, ಇವತ್ತು ತಂದಿರೋ ಕಲೆಕ್ಷನ್ಸ್ ಎಲ್ಲ fancy print cum saree. So channel subscribe ಮಾಡಿಕೊಂಡು ಬೇಗ ಈ ಕಲೆಕ್ಷನ್ಸ್ನ ಆರ್ಡರ್ ಪ್ಲೇಸ್ ಮಾಡಿ. 20,000, 30,000 ಅನ್ಲಿಮಿಟೆಡ್ ಆಗಿ ಪ್ಲ್ಯಾನ್ ಮಾಡ್ಬೋದು. ಶಾಪ್ ಇರಲಿ, ನಿಮ್ಮ ಲೊಕೇಶನ್ನ ಕನ್ವರ್ಟ್ ಮಾಡಿ ಆ್ಯಂಡ್ ವ್ಯಾಪಾರ ಸ್ಟಾರ್ಟ್ ಮಾಡಬೇಕು. ಹೌಸ್ ವೈಫ್ಸ್ಗೆ ಆಪ್ಷನ್ಸ್ ತುಂಬ ಇದೆ. ಸೊ ಕ್ಲಾತಿಂಗ್ ಬಿಸ್ನೆಸ್ಸಲ್ಲಿ ಇಂಟ್ರೆಸ್ಟ್ ಇದೆ ಅವ್ರ ಹತ್ರ, ಎಲ್ಲರ ಹತ್ರ ಲಿಂಕ್ ಶೇರ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಕೀಪ್ ಸಪೋರ್ಟಿಂಗ್. ಸೊ ಕಮೆಂಟಲ್ಲಿ ಶೇರ್ ಮಾಡಿ ಎಲ್ಲಿಂದ ವೀಡಿಯೋ ನೋಡ್ತಾ ಇದ್ದೀರಾ, ಫಾಲೋ ಮಾಡ್ತಾ ಇದ್ದೀರಾ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. ಅದುವರೆಗೂ ಟೇಕ್ ಕೇರ್, ಬಾಯ್.